ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಜನವರಿಯ ತಿಂಗಳಿನಲ್ಲಿ ಉಂಟಾಗಲಿರುವ ಅತ್ಯಂತ ಮಹತ್ವಪೂರ್ಣ ಗ್ರಹವೊಂದರ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಹೊಸ ವರ್ಷದಲ್ಲಿ ಮೊದಲ ಬಾರಿಗೆ ತನ್ನ ರಾಶಿ ಪರಿವರ್ತನೆಯ ಪ್ರಕ್ರಿಯೆಗೆ ಒಳಗಾಗಲಿರುವ ಈ ಪ್ರಭಾವ ಶಾಲಿ ಗ್ರಹದ ವಿಶೇಷ ಫಲಗಳು ಈಗ ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಮಂಗಳದೇವನು ಪ್ರಸ್ತುತ ವಕ್ರಿಯ ಸ್ಥಿತಿಯಲ್ಲಿ ಇದ್ದು, ಈಗ ಜನವರಿ ತಿಂಗಳಿನ 21ನೇ ತಾರೀಕಿನ ದಿನದಂದು ಮಂಗಳನು ಕರ್ಕ ರಾಶಿಯಿಂದ ನಿರ್ಗಮಿಸಿ ಮಿಥುನ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ವಿಶೇಷವೆಂದರೆ ಬುಧದೇವ ದೇವನ ಸ್ವರಾಶಿಯಾಗಿರುವ ಮಿಥುನ ರಾಶಿಯಲ್ಲಿ ವಕ್ರಿ ಮಂಗಳದೇವನು ಆರಾಮದಾಯಕ ಸ್ಥಿತಿಯಲ್ಲಿ ಗೋಚರಿಸುತ್ತಾನೆ. ಹೀಗಾಗಿ ಈ ಅವಧಿಯಲ್ಲಿ ಬಹುತೇಕ ಜಾತಕದವರು ಅತ್ಯುನ್ನತ ಫಲಗಳನ್ನು ಪಡೆದುಕೊಳ್ಳಲು ಶಕ್ತರಾಗುತ್ತಾರೆ. ಹೀಗಿರಬೇಕಾದರೆ ಈಗ ವಕ್ರಿ ಮಂಗಳದೇವನು ಮಿಥುನ ರಾಶಿಯ ಗೋಚರದ ವೇಳೆಯಲ್ಲಿ ನಿಮ್ಮ ಚತುರ್ಥ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಚತುರ್ಥ ಭಾವದ ಮಂಗಳದೇವನು ಖಂಡಿತ ನಿಮಗೆ ವಿಶೇಷ ಫಲಗಳನ್ನು ಈ ಅವಧಿಯಲ್ಲಿ ಪ್ರದಾನ ಮಾಡಲಿದ್ದಾನೆ. ಇಲ್ಲಿ ಮೊದಲಿಗೆ ನಿಮ್ಮ ಕಾರ್ಯಕ್ಷೇತ್ರದ ಮೇಲೆ ವಕ್ರಿ ಮಂಗಳನ ವಿಶೇಷ ಶುಭ ಫಲಗಳು ಬಹುವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಕಾರ್ಯಕ್ಷಮತೆಯಲ್ಲಿ ವಿಶೇಷ ವೃದ್ಧಿ ಕಂಡುಬರಲಿದೆ. ಇಲ್ಲಿ ನೀವು ನಿಮ್ಮ ರಣನೀತಿ ಮತ್ತು ಯೋಜನೆಗಳನ್ನು ಸ್ಪಷ್ಟ ರೂಪದಲ್ಲಿ ಇನ್ನೊಬ್ಬರ ಮುಂದೆ ತೆರೆದಿಡಲು ಸಾಧ್ಯವಾಗುವುದಲ್ಲದೆ, ಇಲ್ಲಿ ನಿಮ್ಮ ಯೋಜನೆಗಳನ್ನು ಸ್ಪಷ್ಟವಾಗಿ ಅವರಿಗೆ ತಿಳಿಸುವಲ್ಲಿಯೂ ಕೂಡ ನೀವು ಸಫಲರಾಗಲಿದ್ದೀರಿ. ಇಲ್ಲಿ ವಕ್ರಿಯ ಮಂಗಳದೇವನು ನಿಮಗೆ ವ್ಯಾಪಾರ ಕ್ಷೇತ್ರದಲ್ಲಿಯೂ ಬಹುತೇಕ ಶುಭ ಫಲಗಳನ್ನೇ ಕರುಣಿಸಲಿದ್ದಾನೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಕೆಲ ಹೊಸ ಯೋಜನೆಗಳ ಕುರಿತಾಗಿರುವ ಮಾಹಿತಿಯೂ ಕೂಡ ಲಭಿಸಲಿದೆ. ಇಲ್ಲಿ ನಿಮಗೆ ಜ್ಞಾನ ವೃದ್ಧಿಯ ಅವಕಾಶಗಳು ಕೂಡ ಲಭಿಸಲಿದ್ದು, ಈ ಅವಧಿಯಲ್ಲಿ ಅನೇಕ ವಿಷಯಗಳನ್ನು ಕರಗತ ಮಾಡಿಕೊಳ್ಳುವ ಕ್ಷಮತೆಯೂ ಕೂಡ ವಿಕಸಿತಗೊಳ್ಳಲಿದೆ. ಹೀಗಾಗಿ ಇಲ್ಲಿ ಸಹಜವಾಗಿಯೇ ನಿಮ್ಮ ಕಾರ್ಯಸ್ಥಳದಲ್ಲಿ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ನಿಮ್ಮ ಪ್ರಾಮುಖ್ಯತೆಯೂ ಕೂಡ ಹೆಚ್ಚಾಗುವಂತೆ ಕಂಡುಬರಲಿದೆ. ಒಂದೊಮ್ಮೆ ಇಲ್ಲಿ ನೀವು ಕೊಂಚ ಹೆಚ್ಚು ಪರಿಶ್ರಮದ ಮೂಲಕ ಮುನ್ನಡೆದರೆ ಖಂಡಿತ ವಿಶೇಷ ಸಫಲತೆಯೂ ಕೂಡ ಲಭಿಸಲಿದೆ. ಅದರಲ್ಲೂ ಇಲ್ಲಿ ನೀವು ಇತರರನ್ನು ಹೇಗೆ ನಿಯಂತ್ರಿಸಬೇಕು ಅನ್ನೋದರ ಕುರಿತಾಗಿಯೂ ವಿಶೇಷ ಅನುಭವ ಹೊಂದುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ವಕ್ರಿಯ ಮಂಗಳದೇವನ ಪರಿಣಾಮಗಳು ಉತ್ತಮವಾಗಿರ ಸಾಬೀತಾಗಲಿವೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಇಚ್ಛಾನುಸಾರ ಫಲಿತಾಂಶ ಹೊಂದಬೇಕಾದರೆ ತಪ್ಪು ಸಂಘದಿಂದ ದೂರವಿರಬೇಕು. ಇಲ್ಲಿ ಯಾರೂ ಜೂಜು, ಲಾಟರಿ ಅಥವಾ ಶೇರ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಂತಹ ವಿಷಯದಲ್ಲಿ ಆಸಕ್ತಿ ಹೊಂದಿರುವರೋ ಅವರ ಪಾಲಿಗೆ ಈ ಸಮಯ ಪ್ರತಿಕೂಲವಾಗಿರಲಿದೆ. ಇನ್ನು ವಕ್ರಿ ಮಂಗಳನ ಈ ವಿಶೇಷ ಗೋಚರದ ವೇಳೆಯಲ್ಲಿ ನಿಮಗೆ ಧರ್ಮ ಕರ್ಮಗಳ ಕುರಿತಾಗಿ ಹೆಚ್ಚು ಆಸಕ್ತಿ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುವಂತೆ ಕಂಡು ಬರಲಿದ್ದೀರಿ.
ಈ ವಿಶೇಷಾವಧಿಯಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಮಾಂಗಲಿಕ ಕಾರ್ಯಕ್ರಮವೊಂದು ಕೂಡ ಆಯೋಜನೆಗೊಳ್ಳಲು ಬಹುದಾಗಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಮನೆಯಲ್ಲಿ ಬಂಧು ಬಾಂಧವರ ಕಲರವ ಕೇಳಿ ಬರಲಿದ್ದು, ಹೀಗಾಗಿ ಇಲ್ಲಿ ನೀವು ಮಾನಸಿಕ ರೂಪದಲ್ಲಿ ಹೆಚ್ಚು ಪ್ರಸನ್ನಚಿತ್ತರಾಗಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿ ಖಂಡಿತ ವಿಶೇಷ ಪ್ರಖರತೆ ಇರಲಿದ್ದು, ಇದು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಸಾಕಷ್ಟು ಮಹತ್ವಪೂರ್ಣ ಪಾತ್ರ ನಿರ್ವಹಿಸಲಿದೆ. ಇಲ್ಲಿ ನೀವು ಶತ್ರುಗಳ ಪಾಲಿಗೆ ಹೆಚ್ಚು ಪ್ರಖರವಾಗಿರಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ಶತ್ರುಗಳು ನಿಮ್ಮಿಂದ ಅಂತರ ಕಾಯ್ದುಕೊಳ್ಳಲಿದ್ದಾರೆ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಚತುರತೆ ಮತ್ತು ವೇಗದ ಗತಿಯಿಂದಾಗಿ ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಹಿಂದಿಕ್ಕುವಲ್ಲಿ ಸಫಲರಾಗಲಿದ್ದೀರಿ. ಜತೆ ಜತೆಗೆ ಇಲ್ಲಿ ಚತುರ್ಥ ಭಾವದ ವಕ್ರಿ ಮಂಗಳದೇವನು ನಿಮಗೆ ಧನ ಪ್ರಾಪ್ತಿಯ ಪ್ರಬಲ ಯೋಗವನ್ನು ಕರುಣಿಸಲಿದ್ದಾನೆ. ಕಾರಣ ಇಲ್ಲಿ ನೀವು ನಿಮ್ಮ ಕ್ಷಮತೆ, ನಿಮ್ಮಲ್ಲಿರುವ ಪ್ರಬಲ ಊರ್ಜೆ ಹಾಗೆ ನಿಮ್ಮಲ್ಲಿರುವ ಕಲೆಯನ್ನು ಪ್ರಯೋಗಿಸುವ ಮೂಲಕ ಹಣ ಸಂಪಾದಿಸಲು ಸಾಧ್ಯವಾಗಲಿದೆ. ಇಲ್ಲಿ ಮಂಗಳನ ವಿಶೇಷ ಕೃಪೆಯಿಂದಾಗಿ ಡಿಫೆನ್ಸ್ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು, ಮೆಡಿಕಲ್ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು ಭರಪೂರ ಆದಾಯವನ್ನು ಹೊಂದಲಿದ್ದಾರೆ. ಜತೆಗೆ ಇಲ್ಲಿ IT sector ಹಾಗೆ ವಿದೇಶಿಯ ಕಾರ್ಯದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು ಕೂಡ 4 ಪಟ್ಟು ಅಧಿಕ ಲಾಭ ಹೊಂದಲು ಸಾಧ್ಯವಾಗಲಿದೆ. ಈ ವಿಶೇಷಾವಧಿಯಲ್ಲಿ ಕೆಲ ಮೀನ ರಾಶಿಯ ಜಾತಕದವರಿಗೆ ಗುಪ್ತಧನ ಪ್ರಾಪ್ತಿಯ ಯೋಗ ಲಭಿಸಲಿದೆ. ಇಲ್ಲಿ ಸಿಕ್ಕಿಬಿದ್ದಿದ್ದ ಹಣವೂ ಕೂಡ ಮರಳಿ ನಿಮ್ಮ ಕೈ ಸೇರಬಹುದಾಗಿದೆ. ಇಲ್ಲಿ ಹೊಸ ಮಿತ್ರರು, ಹೊಸ ಸಂಬಂಧಗಳನ್ನ ಮಂಗಳದೇವನು ಹುಟ್ಟು ಹಾಕಲಿದ್ದಾನೆ. ಇಲ್ಲಿ ನಿಮ್ಮ ಸ್ನೇಹಿತರು ನಿಮ್ಮಿಂದ ದೂರವಾಗಿರುವುದು ಅಥವಾ ಅವರೊಂದಿಗೆ ನಿಮ್ಮ ವೈಮಸ್ಸು ಉಂಟಾಗಿರುವುದು ಆಗಿದ್ದರೆ ಅದು ಕೂಡ ಈ ಅವಧಿಯಲ್ಲಿ ಖಂಡಿತ ಸರಿಯಾಗಲಿದೆ. ಇದರ ಜತೆಗೆ ಇಲ್ಲಿ ಮಂಗಳದೇವನು ಅನ್ವೇಷಣೆಯ ಕ್ಷೇತ್ರದಲ್ಲಿಯೂ ನಿಮಗೆ ಮುಂದು ಇರುವಂತೆ ಅನುಗ್ರಹಿಸಲಿದ್ದಾನೆ. ಒಟ್ಟಾರೆಯಾಗಿ ಈ ವಕ್ರಿಯ ಮಂಗಳನ ಮಹಾಪರಿವರ್ತನೆಯು ನಿಮ್ಮ ಪಾಲಿಗೆ ಅತ್ಯಧಿಕ ಶುಭ ಫಲಗಳಿಂದ ಕೂಡಿರಲಿದ್ದು, ತಪ್ಪದೇ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಇದಾಗಿತ್ತು ವಕ್ರಿಯ ಮಂಗಳನ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.